ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. Ashwini B farmer life channel subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ, ಎಲ್ಲರಿಗೂ ಶೇರ್ ಮಾಡುತ್ತಾ ರಾಯರ ಅನುಗ್ರಹ ಪಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ಟಾಪಿಕ್ ಬಂದು ಫ್ರೆಂಡ್ಸ್, ಯಾರ್ದೋ ಒಂದು ಲೈಫ್ ಸ್ಟೋರಿನ ಹೇಳ್ತಿಲ್ಲ. ಏನಪ್ಪ ಅಂದ್ರೆ ರಾಯರ ಹೆಸರಲ್ಲಿ ಮೋಸ ಮಾಡತ್ತಾರಂತ ತುಂಬ ಜನ ಮೋಸ ಹೋಗಿದ್ದಾರೆ ಈ ವಿಷಯದಲ್ಲಿ. ಅದ್ರ ಬಗ್ಗೆ ನಾ ಇವತ್ತು ತಿಳ್ಸಾಕೆ ಬಂದೀನಿ. ಏನಪ್ಪ ಅಂದ್ರೆ ಯಾರಾದರೂ ಮಂತ್ರಾಲಯಕ್ಕೆ ಹೊಂಟ್ರೆ ಅಲ್ಲಿ ರೂಮ್ಸ ಬುಕ್ ಮಾಡೋಕೆ ಒಂದಿಷ್ಟು ವೆಬ್ಸೈಟ್ಗಳದಾವ. ಸೊ ಹಾಗಾಗಿ ನಾವು ಹೊಂಟಾಗ ನಮ್ಗೆ ಅಲ್ಲಿ ಹೆಂಗಿರುತ್ತೋ ಏನೋ ಗೊತ್ತಿರಂಗಿಲ್ಲ. ದೂರ ದೂರ ಹೊಂಟಾಗ ನಮ್ಮ ಮೊದ್ಲು ಆನ್ಲೈನ್ದಾಗ ಬುಕ್ ಮಾಡೋದು. ಇವಾಗ ಎಲ್ಲರಿಗೂ ಆನ್ಲೈನಲ್ಲೇ ಪೇ ಮಾಡೋಕ್ಕಾಗತೈತಿ, ಹಾಗಾಗಿ ಬುಕ್ ಮಾಡ್ಕೋತೀವಿ. ಸೊ ಯಾರೂ ಆ ಥರ ಮಾಡೋಕೆ ಹೋಗಬ್ಯಾಡ್ರಿ, ತುಂಬ ಫ್ರಾಡ್ ಮಾಡತ್ತಾರ, ತುಂಬ ಮೋಸ ಮಾಡತ್ತಾರ ಅಂಥೇಳಿ ಇರ್ಲಾರ್ದ ವೆಬ್ಸೈಟ ಕ್ರಿಯೇಟ್ ಮಾಡ್ಕೊಂಡು ಅವ್ರಿಗೆಲ್ಲ ನಾವು ರೂಮ್ ಬುಕ್ ಮಾಡ್ತೀವಿ ಕಡಿಮೆ ರೇಟಿಗೆ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ಯಾವ ನಿಮಗೆ ಸೌಲಭ್ಯ ಐತಿ ಈ ಸೌಲಭ್ಯ ಐತಿ ಅಂತ ಸುಳ್ಳು ಸುಳ್ಳು ಹೇಳಿ ಅವರು ಮೋಸ ಮಾಡತ್ತಾರಂತ. ಸೊ ಹಾಗಾಗಿ ಯಾರನ್ನೂ ನೀವು ಮಂತ್ರಾಲಯಕ್ಕೆ ಹೋಗೋರಿದ್ರಂದ್ರೆ ನಂಬಕ್ಕೆ ಹೋಗಬ್ಯಾಡ್ರಿ. ಹೋಗೋರಿದ್ರೆ ಡೈರೆಕ್ಟಾಗಿ ಹೋಗ್ರಿ. ಅಲ್ಲಿ ಮೂರ್ನಾಲ್ಕು ಥರದ ವ್ಯವಸ್ಥೆ ಐತಂತ. ನಾನು ಯಾಕಂದ್ರೆ ಇನ್ನೂ ಹೋಗಿಲ್ಲ, ಹೋಗೋಕೆ ಅದನ್ನು. ಸೊ ಅಷ್ಟೊಂದು ಗೊತ್ತಿಲ್ಲ ನನಗೆ. ಹೋಗಿ ಬಳಿಕ ನಾನು ತಿಳಿಸ್ತೀನಂತ ನಿಮ್ಗೆ. ಸೊ ಹೆಂಗೆ ಹೆಂಗೈತಿ ಏನೇನೈತಿ ಅಂತ ಎಲ್ಲ ಹೇಳ್ತೀನಿ. ಸೊ ಅನ್ಕ ಈಗ ನನಗೆ ತಿಳಿದು ಬಂದಿರೋ ಮಾಹಿತಿ ಪ್ರಕಾರ ಏನಪ್ಪ ಅಂದ್ರೆ ಅಲ್ಲಿ ಯಾವುದೇ ರೀತಿ ಅಂದ್ರೆ ಸ್ವಲ್ಪ ಜನ ಒಂದು ವೆಬ್ಸೈಟ್ಗಳು ಅದಾವ ನಿಜವಾಗಿರುವಂಥವು, ಇನ್ನೊಂದಿಷ್ಟು ಅದಾವ ಎಲ್ಲ ಈಗ ಮತ್ತು ಮೊದಲೇ ಎಲ್ಲದರಲ್ಲೂ ಫ್ರಾಡ್ ಮಾಡತ್ತಾರ. ಹಾಗಾಗಿ ಈ ವೆಬ್ಸೈಟ್ಗಳನ್ನ ಮಾಡ್ಕೊಂಡು ಅಲ್ಲಿ ಮಂತ್ರಾಲಯಕ್ಕೆ ಇವಾಗ ರಾಯರ ಮೇಲೆ ಭಕ್ತಿ ಎಲ್ಲರಿಗೂ ತುಂಬ ಜಾಸ್ತಿ ಆಗ್ತಿದೆ. ಅವರ ರಾಯರ ಎಷ್ಟು ವಿಡಿಯೋ ಎಲ್ಲರೂ ಹಾಕ್ತಿದ್ದಾರೆ, ಎಲ್ಲರೂ ವಿಡಿಯೋ ವೈರಲ್ ಆದಂಗೆ ಎಲ್ಲರಿಗೂ ರಾಯರ ಮೇಲೆ ವ್ರತನ ಮಾಡೋದಾಗಿರ್ಬೋದು ಎಲ್ಲವನ್ನು ಮಾಡಿ ಒಂದು ಮಂತ್ರಾಲಯಕ್ಕೆ ಹೋಗಬೇಕು ಅನ್ನೋ ಆಸೆ ಬಂದಾಗ ಎಲ್ಲರೂ ಕೂಡ ಮಂತ್ರಾಲಯದ ಒಂದು ಏನಪ್ಪ ಅಂದ್ರೆ ದೂರ ಇರೋದ್ರಿಂದ ಅಲ್ಲಿ ತಮಿಳ್ನಾಡಿನಾಗ ಬರ್ತೈತಲ್ಲ, ಹಾಗಾಗಿ ರೂಮ್ ಬುಕ್ಕಿಂಗ ಸ್ವಲ್ಪ ಅಂದರೆ ಇವಾಗಿನ ವಾತಾವರಣ ಥಂಡಿ ವಾತಾವರಣ ಇರೋದ್ರಿಂದ ಅಡ್ವಾನ್ಸ್ ಸಿಗ್ಲಾಕಿಲ್ಲ ಅಂಥೇಳಿ ರೂಮ್ ಬುಕ್ಕಿಂಗ್ ಕೂಡ ಎಲ್ಲ ಮಾಡ್ಕೋತಾರೆ. ಹಾಗಾಗಿ ಅಡ್ವಾನ್ಸ್ ಮಾಡ್ಕೊಳ್ಳೋದ್ರಿಂದ ಅವರಿಗೆ ಇದೇ ಒಂದು ದುಡ್ಡು ಮಾಡುವ ಒಂದು ವಿಧಾನ ಆಗಿಬಿಟ್ಟೈತಿ. ರಾಯರ ನಿಜವಾಗ್ಲೂ ಅವ್ರು ಅದಾರ, ಅವ್ರು ನೋಡ್ಕೋತಾರೆ ದುಡ್ಡು ಮೋಸ ಮಾಡೋರಿಗೆ. ಬಟ್ ಆದಷ್ಟು ನೀವು ಮೋಸಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ ಅಂತೇಳಿ ನಾ ವಿಡಿಯೋ ಮಾಡಿ ತಿಳ್ಸಾಕತ್ತೀನಿ. ಏನಪ್ಪ ಅಂದ್ರೆ ನೀವೇನಾದರೂ ಮಂತ್ರಾಲಯಕ್ಕೆ ಹೋಗೋರು ಆಗಿದ್ರಂದ್ರೆ ನೇರವಾಗಿ ಹೋಗ್ರಿ, ಏನೂ ತೊಂದರೆ ಇಲ್ಲ. ನೀವು ಹೋದ ಕೂಡಲೇ ಅಲ್ಲಿ ರಾಯರು ಅದಾರ, ಕಣ್ಣು ಮುಚ್ಕೊಂಡು ಹೋಗ್ರಿ ನೀವು. ರಾಯರೇ ನೀವೇ ಏನು ಮಾಡ್ತೀರೋ ಮಾಡಿರಿ, ಎಲ್ಲಿ ಮಲಗಿಸ್ತೀರ ಅಲ್ಲಿ ಮಲಗ್ತೀನಿ, ಏನು ಮಾಡಿಸ್ತೀರ ಅದು ಮಾಡ್ತೀನಿ ಅಂತ ಹೇಳಿ ಹೋಗ್ರಿ. ರಾಯರ ಒಂದು ನಿಜವಾದ ಭಕ್ತ ಆಗಿ ನೀವು ಏನಾದರೂ ಹೋಗಿದ್ರೆ ನಿಮ್ದು ಯಾವುದೇ ರೀತಿ ಒಂದು ನಿಮ್ಮ ಮೈ ಮೇಲಿನ ಒಂದು ಕೂದಲು ಕೂಡ ಸೋಂಕದೇ ಇರೋ ಹಂಗೆ ರಾಯರು ನೋಡ್ಕೋತಾರೆ, ಅವ್ರು ಅದಾರ. ಸೊ ಹಾಗಾಗಿ ನೀವು ಯಾರನ್ನ ನಂಬ್ಕೊಂಡು ನಾವು ತಂಡ್ಯಾಗ ಮಕ್ಕೋತೀವಿ, ನಮಗೆ ಹಂಗೆ ಆಕತಿ ಹಿಂಗೆ ಆಕತಿ ಅಂತ ಹೇಳಿ ನೀವು ಮುಂದಾಲೋಚನೆ ಮಾಡಕ್ಕೆ ಹೋಗಿರಲ್ಲ, ಹಾಗಾಗಿ ಮೋಸಕ್ಕೆ ಒಳಗಾಗ್ತೀರಿ. ರಾಯರನ್ನ ನಂಬಿ ಹೋಗ್ರಿ ನೀವು, ಏನೂ ತೊಂದರೆ ಆಗಂಗಿಲ್ಲ. ನಿಮ್ಗೆ ಹೋದ್ರೆ ನಿಮ್ಮನ್ನ ಮಕ್ಕಳಿಗಿಂತ ಹೆಚ್ಚಾಗಿ ನೋಡ್ಕೋತಾರೆ ರಾಯರ.
ಸೊ ಹಾಗಾಗಿ ನೀವು ಹೋಗೋರಿದ್ರಂದ್ರೆ ಕಣ್ಣು ಮುಚ್ಕೊಂಡು ನೀವೇ ಏನು ಮಾಡ್ತೀರಿ ಮಾಡಿರಿ. ನೀವು ಇಟ್ಟಂಗೆ ಇರ್ತೀವಿ, ನೀವು ಹೇಳ್ದಂಗೆ ಇರ್ತೀವಿ, ನೀವು ಇಟ್ಟಂಗೆ ಇರ್ತೀವಿ ಅಂದ್ಕೊಂಡು ಹೋಗ್ರಿ. ಹೋದ ಕೂಡಲೇ ನಿಮ್ಗೆ ಏನೇನು ವ್ಯವಸ್ಥೆ ಮಾಡ್ಬೇಕಂತೇಳಿ ಆ ರಾಯರಿಗೆ ಗೊತ್ತಿರ್ತೈತಿ, ಅವರೆಲ್ಲ ಮಾಡ್ತಾರೆ. ನಿಮ್ಮ ರೂಮ್ ಬುಕ್ಕಿಂಗು ಆಕತಿ, ರೂಮ್ಗಳು ಸಿಗ್ತಾವೆ, ನಿಮ್ಮ ಶೌಚಾಲಯ ಏನೇನು ನಿಮ್ಗೆ ವ್ಯವಸ್ಥೆ ಬೇಕು ಎಲ್ಲರೂ ರಾಯರು ಮಾಡ್ತಾರೆ ನಿಂತು. ನಿಮಗೆ ನಿಜವಾಗ್ಲೂ ಇದೊಂದು ಅದ್ಭುತ ನಿಮಗೆ ಅನುಭವಕ್ಕೆ ಬರ್ತೈತೆ ಅಂತಲೇ ನಾ ಹೇಳ್ಬೋದು. ಸೊ ಹಾಗಾಗಿ ಯಾವುದೇ ರೀತಿ ವೆಬ್ಸೈಟ್ಗೆ ಹೋಗಬೇಡ್ರಿ. ಯಾಕಂದ್ರೆ ನೀವು ಮುಂದಾಲೋಚನೆ ಮಾಡ್ತೀರಿ, ಅಲ್ಲಿ ಹೋದ್ರೆ ಹೆಂಗೆ ರಾಯರು ಏನು ಮಾಡೋರ್ದಾರ, ನಾವು ಹೋಗ್ತೀವಿ ದೇವ್ರ ದರ್ಶನ ಮಾಡ್ತೀವಿ, ಆದ್ರೆ ನಮ್ಗೆ ಹಿಂಗೆ ಸಿಗಬೇಕಲ್ಲ, ನಾವು ತಂಡ್ಯಾಗ ಮಕ್ಕೊಳ್ದಾಕತ್ತೇನು, ನಮ್ಗೆ ಯಾವುದೇ ರೀತಿ ಜಳಕಕ್ಕದು ಸೌಲಭ್ಯ ಸಿಗಾಕಿಲ್ಲೇನು, ಈ ಥರ ಎಲ್ಲ ಯೋಚನೆ ಮಾಡ್ತೀವಲ್ಲ, ಅದಕ್ಕೆ ನಮಗೆ ಈ ಥರ ಯೋಚನೆಯಾಗಿ ನಮಗೆ ಮೋಸ ಆಗ್ತೈತಿ. ಸೊ ಹಾಗಾಗಿ ನೀವು ಏನು ಮಾಡಿರಪ್ಪ ಅಂದ್ರೆ ನೀವು ಏನೂ ಇಲ್ಲ, ಕಣ್ಣು ಮುಚ್ಕೊಂಡು ರಾಯರೇ ನೀವು ಹೆಂಗೆ ನಡೆಸ್ತೀರಿ ಹಾಗೆ ಅಂತ ಅಂದ್ಕೊಂಡು ಹೋಗಿ ಅವ್ರಿಗೆ ಕೈ ಮುಗಿದು ಅಲ್ಲಿ ಕೂತ್ಕೊಳ್ಳಿ. ನಿಮ್ಗೆ ಏನೇನು ಸೌಲಭ್ಯ ಬೇಕು ಮಾಡೋದು ಆ ರಾಯರಿಗೆ ಗೊತ್ತೈತಿ, ಖಂಡಿತ ಮಾಡ್ತಾರೆ. ಖಂಡಿತ 100ಕ್ಕೆ 100% ರಾಯರು ಅದಾರ ಅಂತ ಹೆಂಗೆ ನಂಬ್ಕೊಂಡು ಹೋಕ್ಕಿರಲ್ಲ, ಅವ್ರು ಏನೋ ಒಂದು ನಿಮಗೆ ಏನು ಬೇಕು ಅನ್ನೋದನ್ನು ಅವ್ರು ಮಾಡೋದು ಮಾತ್ರ ಅಷ್ಟೇ ಸತ್ಯ. ಸತ್ಯ ರಾಯರಿರೋದು ಸತ್ಯ, ಅವರು ಮಾಡೋದು ಸತ್ಯನೇ. ಸೊ ಹಾಗಾಗಿ ಯಾರೂ ಅಡ್ವಾನ್ಸ್ ರೂಮ್ ಬುಕ್ಕಿಂಗ್ ಮಾಡ್ಕೊಂಡು ಮಂತ್ರಾಲಯಕ್ಕೆ ಹೋಗ್ಲಿಕ್ಕೆ ಬೇಡಿ. ಇದೊಂದು ನಿಮ್ಗೆ ಎಚ್ಚರಿಕೆ ಅಂತಲೇ ಹೇಳ್ಬೋದು. ಸೊ ಆದಷ್ಟು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಯಾರ್ಯಾರು ನೋಡ್ರಿ ತುಂಬ thank you. ರಾಯರ ವಿಡಿಯೋ ಎಲ್ಲವನ್ನೂ ನೋಡಿ. ಧನ್ಯವಾದಗಳು.